ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅನ್ಕೊತೀನಿ ಸ್ನೇಹಿತರೆ. ನಾಳೆಯಿಂದ ಗರ್ಕಿನ್ ಸೌತೆಕಾಯಿ ಮುರಿಯೋಕೆ ಸ್ಟಾರ್ಟ್ ಮಾಡಬೇಕು. ನಾಳೆಯಿಂದ ಸ್ಟಾರ್ಟ್ ಮಾಡಬೇಕು ಅಂತ ಹೇಳಿದ್ದಾರೆ ಸಾರ್ ಅವರು. ಆಲ್ರೆಡಿ ಶುರು ಆಗಿದ್ದಾವೆ ಸ್ನೇಹಿತರೆ. ದಾರ ಕೂಡ ಕಟ್ಟಿದ್ದೀನಿ ಗರ್ಕಿನ್ ಸೌತೆಕಾಯಿ ಅಂತ ಹೇಳಿಬಿಟ್ಟು. ಬಂದಿದ್ದಾವೆ ಸ್ನೇಹಿತರೆ. ನಾಳೆಯಿಂದ ಇವು ಸೌತೆಕಾಯಿ ಅರಿಬೇಕು. ಇವು ಬೆಳ್ಳಿಯನ್ನು ಕಟ್ಬೇಕು ಸ್ನೇಹಿತರೆ. ನೋಡಿ ಸ್ನೇಹಿತರೆ, ನಾಳೆಯಿಂದ ಸ್ಟಾರ್ಟ್ ಮಾಡಬೇಕು. ನೋಡಿ ಸ್ನೇಹಿತರೆ, ಇಷ್ಟವಾದರೆ ಲೈಕ್ ಮಾಡಿ, ಕಾಮೆಂಟ್ಸ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಸ್ನೇಹಿತರೆ. ಫಸ್ಟ್ನೇ ಸಾರಿ ಹಾಕಿದ್ದೀನಿ ಗರ್ಕಿನ್ ಸೌತೆಕಾಯಿ ಅಂತ ಹೇಳಿಬಿಟ್ಟು.